ಖರ್ಗೆ ವಿದ್ಯಾರ್ಹತೆ ವಿವಾದ, ಎರಡು ಸಾವಿರದ ಹದಿನೆಂಟರಲ್ಲಿ PUC, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ SSLC! ಸಚಿವರ ಅಫಿಡವಿಟ್ ಗೊಂದಲಗೆ ನೆಟ್ಟಿಗರಿಂದ ಫುಲ್ ಟ್ರೋಲ್. ಸದಾ ಒಂದಲ್ಲೊಂದು ಹೇಳಿಕೆಗಳ ಮೂಲಕ ಸುದ್ದಿಯಲ್ಲಿರುವಂತಹ IT BT ಸಚಿವ ಪ್ರಿಯಾಂಕ್ ಖರ್ಗೆ ಇದೀಗ ತಮ್ಮ ವಿದ್ಯಾರ್ಹತೆಯ ವಿಚಾರವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಟ್ರೋಲ್ಗೆ ಗುರಿಯಾಗಿದ್ದಾರೆ. ಕಳೆದ ಎರಡು ಚುನಾವಣೆಗಳಲ್ಲಿ ಸಲ್ಲಿಸಿದ್ದ ಅಫಿಡವಿಟ್ಗಳಲ್ಲಿ ಅವರ ವಿದ್ಯಾರ್ಹತೆ ಬೇರೆ ಬೇರೆಯಾಗಿರುವುದು ಈ ಎಲ್ಲ ಗೊಂದಲ ಮತ್ತು ಚರ್ಚೆಗೆ ಕಾರಣವಾಗಿದೆ. ಹಾಗಾದ್ರೆ ಏನಿದು ಅಫಿಡವಿಟ್ ಗೊಂದಲ? ಸಾಮಾಜಿಕ ಜಾಲತಾಣಗಳಲ್ಲಿ ಚುನಾವಣಾ ಅಫಿಡವಿಟ್ನ ಎರಡು ಫೋಟೋಗಳು ವೈರಲ್ ಆಗಿದ್ದು, ಸಚಿವ ಪ್ರಿಯಾಂಕ್ ಖರ್ಗೆ ಅವರ ವಿದ್ಯಾರ್ಹತೆಯ ಬಗ್ಗೆ ಪ್ರಶ್ನೆಗಳು ಹುಟ್ಟುಹಾಕಿದೆ. ಎರಡು ಸಾವಿರದ ಹದಿನೆಂಟರ ಅಫಿಡವಿಟ್. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಸಲ್ಲಿಸಿದ್ದ ಪ್ರಮಾಣ ಪತ್ರದಲ್ಲಿ ಪ್ರಿಯಾಂಕ್ ಖರ್ಗೆ ತಮ್ಮ ವಿದ್ಯಾರ್ಹತೆಯನ್ನ ಹನ್ನೆರಡನೇ ತರಗತಿ ಅಂತ ನಮೂದಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಅಫಿಡವಿಟ್, ಅಂದರೆ ಇತ್ತೀಚೆಗೆ ನಡೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯ ಅಫಿಡವಿಟ್ನಲ್ಲಿ ತಮ್ಮ ವಿದ್ಯಾರ್ಹತೆಯನ್ನ ಹತ್ತನೇ ತರಗತಿ ಅಂತ ಘೋಷಿಸಿದ್ದಾರೆ. ಈ ಎರಡು ಅಫಿಡವಿಟ್ಗಳ ಚಿತ್ರಗಳನ್ನು ಒಟ್ಟಿಗೆ ಸೇರಿಸಿ ಹಂಚಿಕೊಳ್ತಾ ಇದ್ದಂತಹ ನೆಟ್ಟಿಗರು, ಐದು ವರ್ಷಗಳಲ್ಲಿ ಸಚಿವರ ವಿದ್ಯಾರ್ಹತೆ ಪಿಯುಸಿಯಿಂದ ಎಸ್ಎಸ್ಎಲ್ಸಿಗೆ ಇಳಿದಿದ್ದು ಹೇಗೆ ಅಂತ ತಮಾಷೆಯಾಗಿ ಪ್ರಶ್ನಿಸ್ತಾ ಇದ್ದಾರೆ. ಸರ್, ದಯವಿಟ್ಟು ಮೊದಲು ಈ ಗೊಂದಲವನ್ನ ಸರಿಪಡಿಸಿ, ನೀವು ಓದಿದ್ದು ಎಸ್ಎಸ್ಎಲ್ಸಿನ ಅಥವಾ ಪಿಯುಸಿನ ಅಂತ ಕಮೆಂಟ್ ಮೂಲಕ ಸಚಿವರ ಕಾಲನ್ನ ಎಲ್ಲರೂ ಎಳಿತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಇತ್ತೀಚೆಗೆ ಆರ್ಎಸ್ಎಸ್ ನಿಷೇಧದ ಬಗ್ಗೆ ಮಾತನಾಡಿದ್ದು, ಬಜರಂಗ ದಳದ ಕುರಿತು ಹೇಳಿಕೆ ನೀಡಿದ್ದು ರಾಷ್ಟ್ರಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿತ್ತು. ಇದಲ್ಲದೆ ಆಂಧ್ರಪ್ರದೇಶದ IT BT ಸಚಿವರು ಮತ್ತು ಅಸ್ಸಾಂ ಮುಖ್ಯಮಂತ್ರಿಗಳ ಹೇಳಿಕೆಗೆ ತಿರುಗೇಟನ್ನ ನೀಡುವ ಮೂಲಕ ಕೂಡ ಅವರು ಗಮನವನ್ನ ಸೆಳೆದಿದ್ರು. ಹೀಗೆ ಸತತವಾಗಿ ರಾಜಕೀಯ ಹೇಳಿಕೆಗಳಿಂದ ಸುದ್ದಿಯಲ್ಲಿದ್ದಂತಹ ಅವರ ವಿರುದ್ಧ ಇದೀಗ ವಿರೋಧಿಗಳು ಮತ್ತು ಟ್ರೋಲಿಗರು ವಿದ್ಯಾರ್ಹತೆಯ ಅಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಈ ಅಫಿಡವಿಟ್ ಗೊಂದಲವು ತಾಂತ್ರಿಕ ತಪ್ಪಿನಿಂದ ಆಗಿದೆಯಾ ಅಥವಾ ಬೇರೆ ಕಾರಣಗಳಿದೆಯಾ ಅಂತ ಇದರ ಬಗ್ಗೆ ಪ್ರಿಯಾಂಕ್ ಖರ್ಗೆ ಕಡೆಯಿಂದ ಯಾವುದೇ ಸ್ಪಷ್ಟನೆ ಇನ್ನೂ ಕೂಡ ಲಭ್ಯ ಆಗಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.